ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ರಾಜ ಪರೀಕ್ಷಿತ ಜನನ. ಭಕ್ತರ ಮನೋಇಂಗಿತವನ್ನು ಅರಿತು ಅನುಗ್ರಹಿಸುವ ಶ್ರೀಕೃಷ್ಣನು ಹಸ್ತಿನಾವತಿಯ ಅರಮನೆಗೆ ಬಂದನು. ಮಹಾರಾಜನು ವೇದವ್ಯಾಸರ ಆದೇಶವನ್ನು ವಿವರಿಸಿ ಭಗವಂತನಿಂದ ಅಪ್ಪಣೆಯನ್ನು ಮತ್ತು ಆಶೀರ್ವಾದವನ್ನು ಯಾಚಿಸಿದಾಗ ಅವನು ಪ್ರಸನ್ನನಾಗಿ ಸಮ್ಮತಿ ಮುದ್ರೆಯೊತ್ತಿದನು. ಅರಸ, ಬಂಧು ಹತ್ಯೆಯಾದ ನಂತರ ಪರೋಕ್ಷವಾಗಲಿ ಅಪರೋಕ್ಷವಾಗಲಿ ಆದ ಪಾಪ ಪರಿಹಾರಕ್ಕೆ ಇದುವೇ ಸೂಕ್ತವಾದ ಮಾರ್ಗ. ಅಶ್ವಮೇಧವನ್ನು ಮಾಡಲು ಕಾರ್ಯೋನ್ಮುಖನಾಗು. ಅಷ್ಟನ್ನು ಯಾದವಾಗ್ರಣಿಯಿಂದ ಕೇಳಿದಾಗ ಪಾಂಡವ ಸಹೋದರರಿಗಾದ ಸಂತಸಕ್ಕೆ ಪಾರವಿರಲಿಲ್ಲ. ಅಶ್ವಮೇಧವು ನಿಶ್ಚಯಿಸಲ್ಪಟ್ಟಾಗ ಅಭಿಮನ್ಯುವಿನ ಅರ್ಧಾಂಗಿ ಉತ್ತರೆ ತುಂಬು ಗರ್ಭಿಣಿಯಾಗಿದ್ದಳು. ಶುಭ ಗಳಿಗೆಯಲ್ಲಿ ಗಂಡು ಕೂಸುವಿಗೆ ಜನ್ಮವಿತ್ತಳು. ಮಗುವು ಸರ್ವಲಕ್ಷಣಯುತವಾಗಿದ್ದರೂ ಜನಿಸಿದಾಗ ಅಳುತ್ತಿರಲಿಲ್ಲವಾದ್ದರಿಂದ ಕುಟುಂಬಿಕರಿಗೆ ವಿಷಾದವಾಯಿತು. ವಾಸುದೇವನು ಮಗುವನ್ನು ಕೈಯಲ್ಲಿ ಎತ್ತಿಕೊಂಡನು. ನಾನು ಧರ್ಮದ ಪಕ್ಷಪಾತಿಯಾಗಿದ್ದರೆ, ಧರ್ಮವು ಮತ್ತು ಬ್ರಾಹ್ಮಣರು ನನಗೆ ಪ್ರಿಯರೆಂದಿದ್ದರೆ, ನಾನು ಸತ್ಯವಾಕ್ಯನಾಗಿದ್ದರೆ, ಎಂದಿಗೂ ಯುದ್ಧದಲ್ಲಿ ಹಿಂದಡಿ ಇಡಲಿಲ್ಲವಾಗಿದ್ದರೆ ಈ ಮಗು ಜೀವಂತವಿದೆ ಎನ್ನುವುದು ಸತ್ಯವಾಗಿದೆ. ಕುರುಕುಲವಿಡೀ ರಣರಂಗದಲ್ಲಿ ಪರೀಕ್ಷಣಗೊಂಡ ನಂತರ ಹುಟ್ಟಿದವನಾದುದರಿಂದ ಇವನನ್ನು ಪರೀಕ್ಷಿತನನ್ನಾಗಿ ನಾಮಕರಣ ಮಾಡುತ್ತೇನೆ. ಕೂಸು ಅಳುವುದಕ್ಕೆ ಪ್ರಾರಂಭಿಸಿತು. ಕುಲೋದ್ಧಾರಕನಾದ ಕುವರನ ಜನನವಾದುದರಿಂದ ಪಾಂಡವರು ಹಿಗ್ಗಿದರು. ಪೌತ್ರೋತ್ಸವವು ಸಂಭ್ರಮದಿಂದ ಜರುಗಿತು. ರಾಜಪುರೋಹಿತರ ವಚನದಂತೆ ಜಾತಕರ್ಮಾದಿ ಸಂಸ್ಕಾರಗಳು ರಾಜವೈಭವೋಪೇತವಾಗಿ ನಡೆಯಿತು. ಧರ್ಮರಾಜನ ಉತ್ಸಾಹ ಇಮ್ಮಡಿಗೊಂಡಿತು. ವೇದವ್ಯಾಸರು ಮೊದಲು ಆದೇಶಿಸಿದಂತೆ ಅಶ್ವವನ್ನು ಮತ್ತು ಐಶ್ವರ್ಯವನ್ನು ತರಿಸಿಕೊಳ್ಳುವ ಪ್ರಯತ್ನದಲ್ಲಿ ಮುಂದೆ ಸಾಗಿದರು. ಶ್ರೀಕೃಷ್ಣನು ದ್ವಾರಕಾವತಿಯಿಂದ ಸಕಾಲದಲ್ಲಿ ಆಗಮಿಸುವೆನು ಎಂದು ಹೇಳಿದನು. ಅಶ್ವಮೇಧ ಯಾಗದ ಮಹಾಕಾರ್ಯ ಪ್ರಾರಂಭಿಸುವುದಕ್ಕಾಗಿ ಅರಮನೆಯ ನಿತ್ಯ ವ್ಯವಹಾರ ಮತ್ತು ಸಂರಕ್ಷಣೆಯ ಹೊಣೆಯನ್ನು ವಿದುರನು ವಹಿಸಲು ಅರಸನು ವಿನಂತಿಸಿ ತನ್ನ ತಮ್ಮಂದಿರನ್ನು ಕೂಡಿಕೊಂಡು ವೇದವ್ಯಾಸರು ಆದೇಶಿಸಿದ ಧನಕನಕದ ನಿಕ್ಷೇಪ ಅನ್ವೇಷಣೆಗೆ ಹೊರಟರು. ದಾರಿಯಲ್ಲಿ ಬರಬರುತ್ತಾ ಶುಭ ಶಕುನಗಳನ್ನು ಅವಲೋಕಿಸಿದರು. ಮಾರ್ಗದುದ್ದಕ್ಕೂ ಪುಣ್ಯಾಶ್ರಮಗಳಿಗೆ ಭೇಟಿ ಇತ್ತು ಮುನಿಗಳಿಂದ ಆಶೀರ್ವಾದವನ್ನು ಪಡೆದು ಭಾರತಾಂಬೆಗೆ ಕಿರೀಟಪ್ರಾಯದಂತಿರುವ ಹಿಮಾಲಯದ ಸನಿಹಕ್ಕೆ ಬಂದರು.
ಮರುತ್ತರಾಜನು ಯಜ್ಞ ಮಾಡಿದ ಪವಿತ್ರ ಸ್ಥಳವನ್ನು ಸಂದರ್ಶಿಸಿ ಅಲ್ಲಿಂದ ಹುದುಗಿ ಹೋಗಿದ್ದ ಧನ ಕನಕ ರಾಶಿಯನ್ನು ಕೊಂಡು ಹೋಗಲು ಅಪ್ಪಣೆ ನೀಡುವಂತೆ ಧಾರಾದೇವಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಕೈಲಾಸದೊಡೆಯ ಪರಮೇಶ್ವರನಿಗೆ ವಂದಿಸಿದರು. ನಿಕ್ಷೇಪಕ್ಕೆ ಗಂಧಾಕ್ಷತೆಗಳಿಂದ ಪೂಜಿಸಿ ಆ ನಿರ್ಜನ ಪ್ರದೇಶದಲ್ಲಿ ವಾಸವಾಗಿದ್ದ ಭೂತಗಣಗಳಿಗೆ ಬಲಿಯನ್ನಿತ್ತು ಉತ್ಖನನ ಕಾರ್ಯವನ್ನು ಪ್ರಾರಂಭಿಸಿದರು. ಸುತ್ತಮುತ್ತ ಇದ್ದ ಹಾವು ಚೇಳುಗಳು ದೂರ ಸರಿದವು. ಅಗೆಯುತ್ತಿದ್ದಂತೆಯೇ ಮಣ್ಣಿನೊಳಗೆ ಕನಕರಾಶಿ ಗೋಚರಿಸಿತು. ಆ ಹೊನ್ನಿನ ರಾಶಿಯನ್ನು ಗಜತುರಗಗಳ ಮೇಲೆ ಒಂಟೆ, ಕತ್ತೆ ಮತ್ತು ಆಳುಗಳಿಂದ ಹೊರಿಸಿಕೊಂಡು ಹಸ್ತಿನಾವತಿಗೆ ಬಂದರು. ನಿಧಿ ಸಂಚಯನದ ಶುಭ ಕಾರ್ಯ ಪೂರ್ತಿಗೊಳಿಸಿದರು. ಮುಂದಿನ ವಿಷಯ ಹಯಾನ್ವೇಷಣೆ. ಕೋಶ ತುಂಬಿದ ಮೇಲೆ ಅಶ್ವಾನ್ವೇಷಣೆಯ ಕಾರ್ಯಕ್ಕೋಸ್ಕರ ಭೀಮಸೇನನು ಅಣ್ಣನ ಅಪ್ಪಣೆಯಂತೆ ಹೊರಟನು. ವೃಷಕೇತು, ಘಟೋತ್ಕಚ ಪುತ್ರನಾದ ಮೇಘನಾದ ಮತ್ತು ಹಿತಮಿತವಾದ ಸೈನ್ಯವು ಭೀಮನೊಂದಿಗೆ ಭದ್ರಾವತಿಗೆ ಹೊರಟಿತು. ಗಿರಿ ಶಿಖರಗಳನ್ನು ದಾಟಿ ಬೆಟ್ಟವನ್ನು ಹಾಯ್ದು ಪೂರ್ವ ದಿಕ್ಕಿನಲ್ಲಿದ್ದ ಯವನಾಶ್ವನ ರಾಜ್ಯಕ್ಕೆ ಕಾಲಿಟ್ಟನು. ಅವನ ಅರಮನೆಯ ಬಳಿ ಇದ್ದ ಸರ್ವಾಭರಣ ಭೂಷಿತವಾದ ಸರ್ವಲಕ್ಷಣ ಸಂಪನ್ನವಾದ ಹಯವು ರಕ್ಷಕರ ಬೆಂಗಾವಲಿನಲ್ಲಿ ನೀರು ಕುಡಿಯುವುದಕ್ಕೆ ನದಿ ಬಳಿ ಹೊರಟಿತ್ತು. ಭೀಮನ ಆಜ್ಞೆಯಂತೆ ಮೇಘನಾದನು ಅದೃಶ್ಯನಾಗಿ ಆಕಾಶಪಥದಲ್ಲಿ ಮುನ್ನುಗ್ಗಿ ತುರಗಾಶ್ವವನ್ನು ಎತ್ತಿಕೊಂಡನು. ಆ ಕೂಡಲೇ ಕಾವಲುಗಾರರು ಬೊಬ್ಬಿಟ್ಟು ಅತ್ತ ಇತ್ತ ಧಾವಿಸಿದರು. ಅಶ್ವವು ಆಕಾಶಪಥದಲ್ಲಿ ಗಮಿಸಿದುದರಿಂದ ಭಟರ ಪ್ರಯತ್ನವು ವ್ಯರ್ಥವಾಯಿತು. ಮೇಘನಾದನು ಅಶ್ವವನ್ನು ತನ್ನ ಅಜ್ಜ ಭೀಮದೇವನ ಬಳಿ ತಂದು ನಿಲ್ಲಿಸಿದನು. ವಾಜಿಯು ನಗರದಿಂದ ಅಪಹೃತವಾದ ವಾರ್ತೆ ಚಾರಕರ ಮೂಲಕ ಯೌವನಾಶ್ವನ ಕಿವಿಗಳಿಗೆ ತಲುಪಿತು. ಅರಮನೆಯಲ್ಲಿ ಗಲಭೆಯೇ ಗಲಭೆ. ಕೋಪಾವಿಷ್ಟನಾದ ರಾಜನು ತನ್ನ ಕುಮಾರ ಸುವೇಗ ನೇತೃತ್ವದಲ್ಲಿ ದಂಡನ್ನು ಕಳುಹಿಸಿದನು. ದೂರದ ಬೆಟ್ಟದ ಬುಡದಲ್ಲಿ ಠಾಣ್ಯ ಹೂಡಿರುವುದನ್ನು ಅವಲೋಕಿಸಿ ಇವರೇ ಕದ್ದವರಿರಬಹುದು ಎಂದು ತರ್ಕಿಸಿ ಮಾರ್ಮಲೆತು ಕಾದಿದನು. ಕಾಳಗವು ನಿರ್ಣಯದ ಹಂತವನ್ನು ತಲುಪಲಿಲ್ಲ. ಯೌವನಾಶ್ವನು ಸ್ವತಃ ಸೈನ್ಯವನ್ನು ಕಟ್ಟಿಕೊಂಡು ಪಾಂಡವರ ಸೇನಾನಿಯಾಗಿ ಬಂದಿರುವ ವೃಷಕೇತನಲ್ಲಿ ಹೋರಾಡಿದನು. ಜಯವು ಲಭಿಸದಿರುವುದನ್ನು ವೀಕ್ಷಿಸಿ ಇವರಾರೋ ಲೋಕವೀರರಾಗಿರಬಹುದೆಂದು ನಿಶ್ಚಯಿಸಿ ಅವರ ಪರಿಚಯವನ್ನು ಕೇಳಿದನು. ವೃಷಕೇತುವು ತಾನು ಚಿಕ್ಕಪ್ಪನಾದ ಭೀಮಸೇನನೊಂದಿಗೆ ಅಶ್ವಮೇಧ ಯಾಗಕ್ಕೋಸ್ಕರ ಕುದುರೆಯನ್ನು ಕೊಂಡೊಯ್ಯಲು ಬಂದಿರುವುದನ್ನು ಸವಿವರವಾಗಿ ಅರುಹಿದನು. ಯೌವನಾಶ್ವನಿಗೆ ಭೀಮಸೇನನು ತನ್ನ ನಗರಕ್ಕೆ ಆಗಮಿಸಿರುವುದನ್ನು ಕೇಳಿ ಆನಂದವಾಯಿತು. ಚಕ್ರವರ್ತಿಗಳಿಗೆ ಅರ್ಪಿಸಿದ ಕಾಣಿಕೆ ಮತ್ಯಾರಿಗೆ ಎಂದು ಮನದೊಳಗೆ ನಿಶ್ಚಯಿಸಿ, ಅಯ್ಯ, ನೀವು ಬಂದಿರುವ ಉದ್ದೇಶ ನಮಗೆ ಮೊದಲೇ ವೇದ್ಯವಿದ್ದರೆ ಈ ಕಲಹಕ್ಕೆ ಅವಕಾಶವಿರುತ್ತಿರಲಿಲ್ಲ. ಭೂಮಂಡಲದೊಡೆಯ ಧರ್ಮರಾಯನು ಜರುಗಿಸುವ ಅಶ್ವಮೇಧಕ್ಕೆ ನನ್ನ ಸಮಸ್ತ ಧನ ಕನಕವನ್ನು ಅರ್ಪಿಸಲು ಸಿದ್ಧನಿದ್ದೇನೆ. ಆ ಕುದುರೆಯೇನು ಮಹಾ ಎಂದನು. ಮುಂದಿನ ವಿಷಯ ಭೀಮನಿಂದ ದ್ವಾರಕಾವತಿ ಪ್ರಯಾಣ. ಯೌವನಾಶ್ವನು ಭೀಮಸೇನನನ್ನು ಸಂಧಿಸಿ ಆದ ಅಚಾತುರ್ಯಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ತಾನು ವಾಜಿ ಸಮೇತ ಹಸ್ತಿನಾವತಿಗೆ ಆಗಮಿಸಿ ಅರ್ಪಿಸುತ್ತೇನೆಂದು ವಾಗ್ದಾನವಿತ್ತು ಅವರನ್ನು ಗೌರವಿಸಿ ಕಳುಹಿಸಿದನು. ಧರ್ಮರಾಯನು ಕುತೂಹಲಕರವಾದ ಘಟನೆಯನ್ನು ವೃಕೋದರನಿಂದ ಆಲಿಸಿ ಆನಂದಿಸಿದನು. ಪುರುಷ ಪ್ರಯತ್ನಕ್ಕೆ ದೈವಾನುಗ್ರಹ ಒಂದಲ್ಲ ಇನ್ನೊಂದು ರೀತಿಯಲ್ಲಿ ಸದಾ ಒದಗಿದುದಕ್ಕಾಗಿ ಆನಂದ ತುಂದಿಲನಾದನು. ಯವನಾಶ್ವನು ಕೊಟ್ಟ ಭಾಷೆಯಂತೆ ಅಶ್ವವು ಕೆಲ ದಿನಗಳೊಳಗಾಗಿ ಹಸ್ತಿನಾವತಿಗೆ ತಲುಪಿತು. ಪವನಜರು ದ್ವಾರಕೆಗೆ ಪ್ರಯಾಣ ಬೆಳೆಸಿದರು. ಸಾಗರ ಮಧ್ಯದಲ್ಲಿರುವ ದ್ವಾರಕಾವತಿಯು ಹಣೆಯಲ್ಲಿ ಕಂಗೊಳಿಸುವ ತಿಲಕದಂತಿತ್ತು. ಸುತ್ತಲೂ ಜಲದಿಂದ ಆವೃತವಾಗಿ ಅದರ ಮಧ್ಯದಲ್ಲಿ ಸೌಭಾಗ್ಯಯುತವಾದ ದ್ವಾರಕಾವತಿ ನಗರ ಇತ್ತು. ಮಹಾಶೇಷನ ಅವತಾರವಾದ ಬಲರಾಮನು ಮಹಾರಾಜನಾಗಿದ್ದನು. ರಾಜಬೀದಿಗಳಲ್ಲಿ ನಡೆದು ಬರುತ್ತಿರುವ ಭೀಮನ ಠೀವಿಯನ್ನು ಕಂಡು ದ್ವಾರಕೆಯ ಜನರು ಆನಂದಪಟ್ಟರು. ಅವನು ರಾಜಗೃಹದ ಒಳ ಪ್ರವೇಶ ಮಾಡಿ ಶ್ರೀಕೃಷ್ಣನ ಚರಣಗಳಿಗೆ ನಮಸ್ಕರಿಸಿದನು. ಯಾಗಕ್ಕೋಸ್ಕರ ವಿಪುಲವಾದ ಸಂಪತ್ತು ಶೇಖರಣೆ ಭದ್ರಾವತಿಯಿಂದ ಯಾಗಾಶ್ವವು ಲಭಿಸಿದುದನ್ನು ವಿವರಿಸಿ ವಾಸುದೇವನಲ್ಲಿ ನಿವೇದಿಸಿಕೊಂಡನು. ಹೇ ಮಾಧವ, ಚರಾಚರ ಜಗತ್ತಿನ ಆದಿದೈವವೇ ಶ್ರೀಕೃಷ್ಣ ರೂಪದಲ್ಲಿ ಕಂಗೊಳಿಸುತ್ತಿದ್ದಾನೆ ಎಂಬುದಾಗಿ ನಾವು ಭಕ್ತಿ ವಿಶ್ವಾಸವಿಟ್ಟಿದ್ದೇವೆ. ಹಿಂದೆ ನಿನ್ನ ಅಧ್ಯಕ್ಷತೆಯಲ್ಲಿ ರಾಜಸೂಯ ಯಾಗವು ಜರುಗಲ್ಪಟ್ಟು ಪಾಂಡು ಮಹಾರಾಜನಿಗೆ ಸ್ವರ್ಗ ಪ್ರಾಪ್ತಿಯಾಗಿತ್ತು. ಬಂಧುಹತ್ಯಾ ವಿಮೋಚನೆ ಮನಃಶಾಂತಿ ಪ್ರಾಪ್ತಿಗಾಗಿ ನೆರವೇರಲಿರುವ ಈ ಯಾಗದ ಸೂತ್ರಧಾರಿಯಾಗಿ ನಮ್ಮ ಮನೋಭಿಲಾಷೆಯನ್ನು ಪೂರ್ತಿಗೊಳಿಸುವಂತೆ ನನ್ನ ಅಣ್ಣ ಮತ್ತು ನಮ್ಮೆಲ್ಲರ ಆಗ್ರಹಪೂರ್ವಕ ವಿನಂತಿ ಎಂದು ಹೇಳಿದನು. ವಾಸುದೇವನು ನಗುಮುಖದಿಂದ ಒಪ್ಪಿಗೆಯನ್ನಿತ್ತನು.
ಯಾದವರು ಹಸ್ತಿನಾವತಿಗೆ ಪಯಣಿಸುವ ವ್ಯವಸ್ಥೆಯಾಯಿತು. ಅರ್ಜುನನ ಅರ್ಧಾಂಗಿ ಸುಭದ್ರೆ, ಶ್ರೀಕೃಷ್ಣನ ಮಡದಿ ರುಕ್ಮಿಣಿ, ಸತ್ಯಭಾಮೆ ಮೊದಲಾದ ಪಟ್ಟದರಸಿಯರು ಹೊರಡಲನುವಾದರು. ಭೋಜ, ಅಂಧಕ, ವೃಷ್ಣಿ, ಸಾತ್ವತ, ಕುಕುರ ವಂಶದ ಬಂಧುಗಳು ದೇವನೊಂದಿಗೆ ಸಿದ್ಧರಾದರು. ಯಜ್ಞ ಕಾಣಿಕೆಯಾಗಿ ಧನಕನಕ ಮುತ್ತು ರತ್ನಾದಿಗಳ ರಾಶಿಯನ್ನು ತಮ್ಮೊಂದಿಗೆ ಒಯ್ದರು. ಬಲರಾಮನು ಹಸನ್ಮುಖಿಯಾಗಿ ಹಸ್ತಿನಾವತಿಗೆ ಹೊರಟ ಶ್ರೀಕೃಷ್ಣ ಸಹಿತ ಪರಿವಾರವನ್ನು ಬೀಳ್ಕೊಟ್ಟನು. ಮುಂದಿನ ವಿಷಯ ಅನುಸಾಲ್ವನ ಶರಣಾಗತಿ. ಶ್ರೀಕೃಷ್ಣನ ಆಗಮನವನ್ನು ತಿಳಿದು ಧರ್ಮನಂದನನು ಅನುಜರನ್ನು ಕೂಡಿಕೊಂಡು ಹಸ್ತಿನಾವತಿ ನಗರದ ಬಾಹ್ಯ ಪ್ರದೇಶದಲ್ಲಿ ಸ್ವಾಗತಿಸಿದನು. ದೇವ, ಭಗವಂತನ ವಿಶಾಲವಾದ ಬಯಲಲ್ಲಿ ನಾವು ಹುಲ್ಲು ಮೇಯುವ ದನ ಕರುಗಳಂತಿರುವವರು. ನಮ್ಮನ್ನು ಕಾಪಾಡುವ ರಕ್ಷಣೆ ನಿನ್ನದಾಗಿದೆ. ನೀನು ಕರುಣೆ ತೋರಿ ಈ ಮಹಾಯಾಗವನ್ನು ಪೂರೈಸಬೇಕು. ಕೆಸರಿನಲ್ಲಾಗಲಿ ಮೊಸರಿನಲ್ಲಾಗಲಿ ನಮ್ಮನ್ನು ಮುಳುಗಿ ಏಳುವಂತೆ ನೀನು ಮಾಡಬಹುದು. ಆದರೆ ನಿನ್ನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ ಎಂದನು. ಯದುನಗರಿಯಿಂದ ತಂದಿರುವ ಧನಕನಕಗಳನ್ನು ಶ್ರೀಕೃಷ್ಣನು ಬಲರಾಮನ ಪರವಾಗಿ ಒಪ್ಪಿಸಿದನು. ಅಯ್ಯ, ನನ್ನ ದರ್ಶನವಾದರೆ ನೀನು ಭಕ್ತಿ ಪರವಶನಾಗುತ್ತೀಯಾ? ಯಾಗಕ್ಕಾಗಿ ಅನೇಕ ಅವಶ್ಯಕ ಕಾರ್ಯಗಳು ಆಗಬೇಕಾಗಿವೆ. ದ್ವಾರಕೆಯ ಮಹಾಜನರು ಮತ್ತು ಅವರ ಪ್ರೀತಿ ವಿಶ್ವಾಸವನ್ನು ಹೊತ್ತು ಇಲ್ಲಿಗೆ ಬಂದಿದ್ದೇವೆ. ಯಜ್ಞ ಪ್ರಾರಂಭವಾಗಲು ಅವಶ್ಯವಾದ ಸಿದ್ಧತೆಗಳನ್ನು ಮಾಡು. ಅನಂತರ ಕುಟುಂಬಿಕರು ಪರಸ್ಪರವಾಗಿ ಬೆರೆತು ನಕ್ಕು ನಲಿದು ಹರ್ಷಿತರಾದರು. ಶುಭ ಕಾರ್ಯ ನೆರವೇರುವ ಮೊದಲು ಹಲವು ವಿಘ್ನಗಳು ಬರುತ್ತವೆ. ಅದನ್ನು ಎದುರಿಸಿ ನಿವಾರಿಸಿದಾಗ ಜಯವು ಲಭಿಸಬಹುದು. ಸೌಧ ನಗರದ ರಾಜ ಅನುಸಾಲ್ವನು ಯದುನಂದನನ ಮೇಲೆ ಪೂರ್ವ ದ್ವೇಷದಿಂದ ಯುದ್ಧ ಮಾಡಲು ಸೈನ್ಯ ಸಮೇತ ಹಸ್ತಿನಾವತಿಗೆ ಶ್ರೀಕೃಷ್ಣನ ಪುರಪ್ರವೇಶದ ಸುಸಮಯದಲ್ಲಿ ಬಂದನು. ಆತನು ಮುತ್ತಿಗೆ ಹಾಕಿದುದನ್ನು ಅರಿತು ಶ್ರೀಕೃಷ್ಣನ ಪಾಂಚಜನ್ಯವು ಮೊಳಗಲ್ಪಟ್ಟಿತು. ಆ ಕೂಡಲೇ ಯಾದವ ಸೈನ್ಯ ಮತ್ತು ಪಾಂಡವ ಸೈನ್ಯ ಸಂಗರಕ್ಕೆ ಸಿದ್ಧವಾಯಿತು. ಸ್ವತಃ ವಾಸುದೇವನು ರಥಾರೂಢನಾಗಿ ಅನುಸಾಲ್ವನ ಮೇಲೆ ಶರವರ್ಷನನ್ನು ಸುರಿಸಿದನು. ವೈರಿಯ ಅಶ್ವ, ಸಾರಥಿ, ರಥವನ್ನು ಭೇದಿಸಿ ಶರಪಂಜರವನ್ನು ನಿರ್ಮಾಣ ಮಾಡಿದಾಗ ಅನುಸಾಲ್ವನು ನಿರುಪಾಯನಾಗಿ ಶರಣಾದನು.
ಭಗವಂತನ ಹೃದಯ ವೈಶಾಲ್ಯವೇನು? ಆತನು ಅನುಸಾಲ್ವನೊಂದಿಗೆ, ಅಯ್ಯ, ನೀನಾಗಲಿ ನಿನ್ನ ಬಲವಾಗಲಿ ಶಕ್ತಿಯಲ್ಲಿ ಕುಂದುಳ್ಳವರಲ್ಲ. ಆದರೆ ನಿನ್ನ ಸಂಕಲ್ಪ ಬೇರೆಯಾಗಿದೆ. ನಿನ್ನ ಅಣ್ಣನನ್ನು ನಾನು ವಧಿಸಿದ ದ್ವೇಷವಿದ್ದರೂ ಅದನ್ನು ಮರೆತು ನೀನು ಸತ್ಕಾರ್ಯದಲ್ಲಿ ಪ್ರವೃತ್ತನಾಗಬಹುದು. ಯಮಜನು ನಡೆಸುವ ಅಶ್ವಮೇಧಕ್ಕೆ ಅನುಕೂಲವಾಗಿ ಸೈನ್ಯ ಸಮೇತವಾಗಿ ಬಾ. ನಿನ್ನ ಬಾಹುಬಲ, ಸೈನ್ಯಬಲ ನಮ್ಮ ಈ ಯಜ್ಞಕ್ಕೆ ಸಹಕಾರಿಯಾಗಬಲ್ಲದು. ನಮಗೆ ನೆರವಾಗು. ನಿನ್ನನ್ನು ಕ್ಷಮಿಸಿದ್ದೇನೆ ಎಂದನು. ಅನುಸಾಲ್ವನು ಆನಂದ ಚಿತ್ತನಾಗಿ ಹಾಲಿನೊಂದಿಗೆ ಸಕ್ಕರೆಯು ಲೀನವಾಗುವಂತೆ ಪಾಂಡವರ ಅಮಿತ ಶಕ್ತಿಯೊಂದಿಗೆ ತನ್ನ ಸಮಸ್ತ ಬಲವನ್ನು ಕೂಡಿಸಿದನು. ಮುಂದಿನ ವಿಷಯ ಅಶ್ವಮೇಧ ದೀಕ್ಷೆ. ಋತ್ವಿಜರ ಸೂಚನೆಯಂತೆ ತ್ರೈಮಾಸದ ಪೂರ್ಣಮಿಯ ತಿಥಿಯಂದು ಪ್ರಾತಃಕಾಲ ಸೂರ್ಯೋದಯಕ್ಕೆ ಅಸಿಧಾರಾ ವ್ರತವನ್ನು ಸ್ವೀಕರಿಸಿ ಧರ್ಮರಾಯನು ದೀಕ್ಷಾಬದ್ಧನಾದನು. ಗಂಗಾ ನದಿಯ ತೀರದಲ್ಲಿ ಪರಿಶುದ್ಧವಾದ ಸ್ಥಳದಲ್ಲಿ ಯಾಗಮಂಟಪವನ್ನು ನಿರ್ಮಿಸಿದರು. ಭೂಸುರರು, ಋಷಿಮುನಿಗಳು, ಭಗವಾನ್ ವೇದವ್ಯಾಸರು ಸರ್ವರು ಚಿತ್ತೈಸಿದರು. ವಸಂತಕಾಲವಾದುದರಿಂದ ವೃಕ್ಷಗಳು ಹೂ ಹಣ್ಣುಗಳಿಂದ ಸಮೃದ್ಧವಾಗಿದ್ದವು. ದುಂಬಿಗಳ ಮಧುರ ಝೇಂಕಾರ, ಮಾಮರವನ್ನಡರಿ ಹಾಡುವ ಕೋಗಿಲೆಗಳ ಇಂಪಾದ ಗಾನ, ನವಿಲುಗಳ ಕೇಕೆ ನೃತ್ಯ, ಸನಿಹದ ವನದಲ್ಲಿದ್ದ ಜಿಂಕೆಗಳ ನಾಗಾಲೋಟ ಎಂತಹ ವೈರಾಗ್ಯದ ಮನಸ್ಸನ್ನು ಆಕರ್ಷಿಸುವಂತಿತ್ತು. ಬೆಳದಿಂಗಳು ಚಂದ್ರಕಾಂತ ಶಿಲೆಯ ಮೇಲೆ ಬಿದ್ದು ಅಮೃತ ವರ್ಷವನ್ನು ಸುರಿಸುತ್ತಿತ್ತು. ದೀಕ್ಷಾಬದ್ಧನಾದ ರಾಜನು ರಕ್ಷಾಬಂಧನವನ್ನು ಮಾಡಿಕೊಂಡು ಪ್ರಾರಂಭ ಕಾಲದಲ್ಲಿ ಋತ್ವಿಜರು ಅಪೇಕ್ಷಿಸಿದಂತೆ ಹಿರಣ್ಯಾದಿ ದಾನಗಳನ್ನು ಗೈದು ಯಜ್ಞವೇದಿಕೆಯನ್ನು ಪ್ರವೇಶಿಸಿದನು. ಯಜ್ಞಾಶ್ವವನ್ನು ಪವಿತ್ರೋದಕದಲ್ಲಿ ಸ್ನಾನ ಮಾಡಿಸಿದರು. ಒಂದು ಕಿವಿಯಲ್ಲಿ ಕರಿಯ ಮಚ್ಚೆಯೊಂದನ್ನು ಬಿಟ್ಟರೆ ಸರ್ವಾಂಗವೂ ಶುಭ್ರ ಶ್ವೇತ ವರ್ಣವಾಗಿತ್ತು. ಗೊರಸುಗಳಿಗೆ ರಜತದ ಪಟ್ಟಿಯನ್ನು ಮುಚ್ಚಿ ಕೊರಳಿಗೆ ಹೊನ್ನ ಮಾಲೆಯನ್ನು ತೊಡಿಸಿ ವಿದ್ಯುಕ್ತವಾಗಿ ಪೂಜಿಸಿದರು. ಯಜ್ಞಾಶ್ವದ ಹಣೆಯಲ್ಲಿ ವೀರ ನುಡಿಗಳಿರುವ ಬಂಗಾರದ ತಗಡನ್ನು ಕಟ್ಟಿದರು. ಚಂದ್ರಾನ್ವಯದ ಚಕ್ರವರ್ತಿಯಾದ ಧರ್ಮರಾಜನು ಕೈಗೊಂಡಿರುವ ಅಶ್ವಮೇಧಕ್ಕಾಗಿ ಕಳುಹಿಸಲ್ಪಟ್ಟ ಅಶ್ವ ಇದಾಗಿದೆ. ಬಲುಹುಳ್ಳವರು ಕಟ್ಟಿ ಕಾದುವುದು, ಅದಲ್ಲದಿರ್ದಡೆ ಶರಣಾಗಿ ಕಪ್ಪ ಕಾಣಿಕೆಗಳನ್ನಿತ್ತು ಯಜ್ಞದ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸುವುದು ಎಂಬ ಲಿಖಿತವಿತ್ತು.
ಸರ್ವರ ಅಭೀಷ್ಟದಂತೆ ಅರ್ಜುನನು ಅಶ್ವದ ಬೆಂಗಾವಲಿಗೆ ಸಿದ್ಧನಾದನು. ಕರ್ಣಸುತ, ವೃಷಕೇತು, ಅನುಸಾಲ್ವ ಮುಂತಾದ ವೀರಭಟರು ಹೊರಟು ನಿಂತರು. ಸಕಲ ಸೇನೆಯ ಅಧೀಶನಾಗಿ ಶ್ರೀಕೃಷ್ಣ ಸುತನಾದ ಪ್ರದ್ಯುಮ್ನನು ನೇಮಿಸಲ್ಪಟ್ಟನು. ಯಾದವ, ಪಾಂಡವ, ಯೌವನಾಶ್ವ, ಅನುಸಾಲ್ವ ಇವರೆಲ್ಲರ ಸೇನೆಗಳು ವೀರ ಪಾರ್ಥನೊಂದಿಗೆ ಹೊರಟವು. ಶಂಖ, ಆನಕ, ಗೋಮುಖ, ಪಟಹ, ವೀಣಾ, ವೇಣು, ಮೃದಂಗ, ಚಂಡೆ ಮುಂತಾದ ವಾದ್ಯಗಳು ನುಡಿಸಲ್ಪಟ್ಟವು. ಅರ್ಜುನನು ಗಂಭೀರವದನನಾಗಿ ಕೈಗೊಂಡ ಕಾರ್ಯದ ಯಶಸ್ಸಿಗಾಗಿ ಅಣ್ಣನಾದ ಧರ್ಮಜನಿಗೆ, ಗುರು ಹಿರಿಯರಿಗೆ, ಶ್ರೀಕೃಷ್ಣನಿಗೆ ನಮಸ್ಕರಿಸಿದರು. ಶರದಿಯಂತೆ ಭೋರ್ಗರೆಯುವ ಸೇನಾವಾಹಿನಿಯು ಗರ್ಜಿಸುತ್ತಾ ಹೊರಟಿತು. ಸ್ವೇಚ್ಛೆಯಿಂದ ವಿಹರಿಸತಕ್ಕ ವಾಜಿಯನ್ನು ಯಾರೂ ಆಕ್ರಮಿಸುವ ಹಾಗಿಲ್ಲ. ಆ ತುರಗಕ್ಕೆ ಯಾವೊಂದು ರಾಜ್ಯದ ಗಡಿಯನ್ನು ದಾಟಬಾರದೆನ್ನುವ ನಿಯಮಗಳಿಲ್ಲ, ಷರತ್ತುಗಳಿಲ್ಲ. ಒಂದು ವೇಳೆ ಬಂಧಿಸಲ್ಪಟ್ಟರೆ ಬೆಂಗಾವಲಿಗೆ ತೆರಳಿದ ಸೇನೆಯು ಪರಾಕ್ರಮದಿಂದ ಕಾದು ಆ ಕುದುರೆಯನ್ನು ಬಂಧನದಿಂದ ವಿಮೋಚಿಸುವುದು, ಮತ್ತೆ ತುರಗವನ್ನು ಅನುಸರಿಸುವುದು ಇವೇ ನಿಯಮಗಳಾಗಿದ್ದವು. ಮುಂದಿನ ವಿಷಯ ರಾಜ ನೀಲಧ್ವಜ. ಅಶ್ವವು ಮಾಹಿಷ್ಮತಿ ನಗರವನ್ನು ಹೊಕ್ಕಿತು. ಅಲ್ಲಿ ಮಹಾರಾಜ ನೀಲಧ್ವಜನೆಂಬ ರಾಜನು ಆಳುತ್ತಿದ್ದನು. ಅವನಿಗೆ ಜ್ವಾಲೆ ಎಂಬ ಪತ್ನಿ ಮತ್ತು ಸ್ವ ಎಂಬುವ ಪುತ್ರಿ ಇದ್ದಳು. ಅರಸನು ಮದನ ಮಂಜರಿ ಎಂಬ ತನ್ನ ಅರ್ಧಾಂಗಿಯೊಡನೆ ಜಲಕ್ರೀಡೆಯಲ್ಲಿ ನಿರತನಾಗಿದ್ದನು. ಕುದುರೆಯ ತಲೆಬರಹವನ್ನು ನೋಡಿ ರಾಜಭಟರು ಬಂಧಿಸಿದರು. ಅದರ ಪರಿಣಾಮವಾಗಿ ಬಲವಾದ ಕಾಳಗವು ನಡೆಯಿತು. ನೀಲಧ್ವಜನು ಅಗ್ನಿಯನ್ನು ಪ್ರಾರ್ಥಿಸಿ ತನ್ನ ಸಹಾಯಕ್ಕೆ ಕರೆದನು. ಆ ಯಜ್ಞೇಶ್ವರನು ಆಗಮಿಸಿ ಪಾಂಡವ ಸೇನೆಯನ್ನು ಹಿಂಸಿಸತೊಡಗಿದನು. ತತ್ತರಿಸಿ ಹೋದ ತನ್ನ ಸೈನ್ಯದ ಕಷ್ಟವನ್ನು ಗಮನಿಸಿ ಅರ್ಜುನನು ಅಗ್ನಿಯನ್ನು ಪ್ರಾರ್ಥಿಸಿದನು. ವೈಶ್ವಾನರನು ಪ್ರತ್ಯಕ್ಷನಾಗಿ ಅವರಿಬ್ಬರೊಳಗೆ ಸಂಧಿಯನ್ನು ಮಾಡಿ ಪರಸ್ಪರ ಸಹಕರಿಸಲು ಆದೇಶವಿತ್ತನು. ಇದನ್ನು ಸಹಿಸಲಾರದ ನೀಲಧ್ವಜನ ಪತ್ನಿ ಜ್ವಾಲೆಯು ಅರಸನನ್ನು ತ್ಯಜಿಸಿದಳು. ನೀಲಧ್ವಜನು ತನ್ನ ನಿರ್ಧಾರವನ್ನು ಬದಲಿಸದೆ ಪಾರ್ಥನ ಸಹಾಯಕನಾಗಿ ತನ್ನ ಪರಿವಾರದೊಂದಿಗೆ ಹಿಂಬಾಲಿಸಿದನು. ಅಶ್ವದ ಅದೃಷ್ಟವನ್ನು ಏನು ವರ್ಣಿಸಲಿ? ಮೂರು ಲೋಕದ ಗಂಡನೆನಿಸಿದ ಪಾರ್ಥನನ್ನೇ ತನ್ನ ಬೆಂಗಾವಲಿಗೆ ಇರಿಸಿಕೊಂಡು ಸರ್ವತಂತ್ರ ಸ್ವತಂತ್ರವಾಗಿ ರಾಜ್ಯದಿಂದ ರಾಜ್ಯಕ್ಕೆ ಸಂಚರಿಸುವ ಆ ಸೌಭಾಗ್ಯ ಇನ್ನು ಯಾವ ಜೀವಿಗೆ ಸಿಗಬಹುದು? ಯಾಗಾಶ್ವವು ಮುಂದೆ ಕಾಲಿಟ್ಟಿತು.
ಕಂಗೊಳಿಸುವ ವಿಂಧ್ಯಾದ್ರಿಯ ಶಿಖರದ ಸಾಲುಗಳಲ್ಲಿ ಅಂಬರಚುಂಬಿ ವೃಕ್ಷಗಳು ಸ್ಪರ್ಧಿಸುತ್ತಾ ಎತ್ತರದ ಗಗನವನ್ನು ಮುಟ್ಟುತ್ತಿದ್ದಂತೆ ಭಾಸವಾಗುತ್ತಿತ್ತು. ಮಂದಮಾರುತನು ತಂಪಾಗಿ ಬೀಸುತ್ತಿದ್ದನು. ಅಶ್ವವು ಹುಲ್ಲನ್ನು ಮೇಯುತ್ತಿರುವಾಗ ಅಲ್ಲಿಯೇ ಇದ್ದ ಶಿಲೆಗೆ ಪಾದಸ್ಪರ್ಶವಾಯಿತು. ದುರ್ದೈವವಶಾತ್ ಅದರ ಕಾಲು ತಗುಲಿದುದರಿಂದ ತುರಗಕ್ಕೆ ಮುಂದೆ ನಡೆಯಲಾಗಲಿಲ್ಲ. ಅಲ್ಲಿಯ ಸೃಷ್ಟಿ ವಿಚಿತ್ರಕ್ಕೆ ಅರ್ಜುನನು ತಲೆದೂಗಿದನು. ಸನಿಹದಲ್ಲಿ ವೃಕ್ಷಾಶ್ರಮವೊಂದು ಕಂಗೊಳಿಸಿತು. ಅದು ಪುಣ್ಯಾತ್ಮರಾದ ಸೌಭರಿಯವರ ಆಶ್ರಮವಾಗಿತ್ತು. ಅರ್ಜುನನು ಅಲ್ಲಿಗೆ ತೆರಳಿ ಕೈ ಮುಗಿದು ತನಗೆ ಬಂದ ಆಪತ್ತನ್ನು ನಿವೇದಿಸಿಕೊಂಡನು. ಮುಂದಿನ ವಿಷಯ ಚಂಡಿ ಉದ್ದಾಲಕ. ಋಷಿಗಳು ದೂರದೃಷ್ಟಿಯಿಂದ ಗತಿಸಿದ ಘಟನೆಯನ್ನು ಅರಿತುಕೊಂಡು ಧನಂಜಯನನ್ನು ಕುರಿತು, ಚಂದ್ರವಂಶಜ, ಇದೀಗ ಸಂಭವಿಸಿದ ಆಪತ್ತು ನಿವಾರಣೆಯಾಗಲಿದೆ. ಹಿಂದೆ ವೇದ ಪಾರಂಗತನಾದ ಉದ್ದಾಲಕನೆಂಬ ಶ್ರೋತ್ರಿಯ ಒಬ್ಬನಿದ್ದನು. ಅವನ ಧರ್ಮಪತ್ನಿ ಚಂಡಿ. ಗಂಡನ ವಚನವನ್ನು ವಿರೋಧಿಸುವುದು ಅವಳ ಜೀವನದ ಏಕಮಾತ್ರ ಸೂತ್ರವಾಗಿತ್ತು. ಆದರೂ ಆ ವಿಪ್ರೋತ್ತಮ ಅವಳ ಸಂಗಡ ಇದ್ದುಕೊಂಡು ದಿನಗಳನ್ನು ಕಳೆದನು. ಕೌಂಡಿನ್ಯನಂತಹ ಮುನಿಗಳು ಸಮೇತ ಆ ಬ್ರಾಹ್ಮಣ ಶ್ರೇಷ್ಠನ ಮೇಲೆ ಕರುಣೆ ತೋರಿದ್ದರು. ಕಾಲಮಹಿಮೆಯೋ ಏನೋ, ಒಂದು ದಿನ ಆ ವಿರೋಧ ಸ್ಫೋಟಗೊಳ್ಳುವಂತಹ ಸನ್ನಿವೇಶ ಒದಗಿತು. ಒಂದು ದಿನ ಉದ್ದಾಲಕನ ಪಿತೃಶ್ರಾದ್ದವಾಗಿತ್ತು. ತನ್ನ ಪತ್ನಿಯು ಪ್ರತಿಯೊಂದು ವಾಕ್ಯವನ್ನು ವಿರೋಧಿಸುವುದರಿಂದ ಅಂದು ಅವನು ಪತ್ನಿಯೊಡನೆ, ನಾಳೆ ಪಿತೃಶ್ರಾದ್ದವಿದೆ, ಅದರ ಬದಲಾಗಿ ಮರುದಿನ ಮಾಡುವ ಎಂದನು. ಆಕೆ ನಾಳೆಯೇ ಆಗಬೇಕೆಂದು ಹಠ ಹಿಡಿದಳು. ಅವನಿಗೆ ಬೇಕಾದದ್ದು ಅಷ್ಟೇ ಆಗಿತ್ತು. ಶ್ರಾದ್ದ ಮುಗಿಯಿತು. ಅವಳಿಗೆ ವಿರೋಧವಾಗಿ ನುಡಿದು ತನ್ನ ಬಯಕೆಯಂತೆ ಕಾರ್ಯ ಮಾಡುವುದನ್ನು ಋಷಿಗಳು ಕರಗತ ಮಾಡಿಕೊಂಡಿದ್ದರೂ ಹಳೆಯ ಅಭ್ಯಾಸ ಬಲದಿಂದಲೇ ಪಿಂಡವನ್ನು ನೀರಿಗೆ ಹಾಕುವುದಕ್ಕೆ ಚಂಡಿಗೆ ಆದೇಶಿಸಿದನು. ಆ ಕೂಡಲೇ ಆಕೆ ಅದನ್ನು ಹಾದಿಗೆ ಎಸೆದಳು. ಪಿತೃಪಿಂಡ ಮಾರ್ಗದ ಮೇಲೆ ಬಿದ್ದುದರಿಂದ ಕೋಪ ತಡೆಯಲಾಗಲಿಲ್ಲ. ಅವಳನ್ನು ಕಲ್ಲಾಗಿ ನರಳುವಂತೆ ಶಪಿಸಿದನು. ಮತ್ತೆ ಕರುಣೆ ತೋರಿದ ಉದ್ದಾಲಕನು, ಆಗಲಿ, ಮುಂದಕ್ಕೆ ಅರ್ಜುನನನ್ನು ತರುವ ಯಜ್ಞಾಶ್ವ ನಿನ್ನ ಶಿರವನ್ನು ಸ್ಪರ್ಶಿಸಿದಾಗ ಶಾಪ ವಿಮೋಚನೆಯಾಗುವುದು ಎಂದನು. ಕೌಂತೇಯ, ಶ್ರೀಕೃಷ್ಣನನ್ನು ಧ್ಯಾನಿಸಿ ಕುದುರೆಯ ಕಾಲುಗಳನ್ನು ಎತ್ತಿ ಹಿಡಿ ಎಂದನು. ಹಾಗೆ ಮಾಡಿದುದೇ ತಡ ಅಶ್ವವು ಒಮ್ಮೆಲೆ ನೆಗೆಯಿತು. ಚಂಡಿ ತನ್ನ ತಪ್ಪಿಗೆ ಪಶ್ಚಾತ್ತಾಪಪಟ್ಟು ನಮಸ್ಕರಿಸಿದಳು. ಆಕೆ ಬ್ರಾಹ್ಮಣ ಕುಲ ಸಂಜಾತೆಯಾದುದರಿಂದ ಅರ್ಜುನನು ಚಂಡಿಗೆ ವಂದಿಸಿದನು. ಅನಂತರ ಅವಳು ತಪೋವನಕ್ಕೆ ತೆರಳಿದಳು. ಯಜ್ಞಾಶ್ವವು ಅಲ್ಲಿ ವಿಹರಿಸಿ ಹೊರಟಿತು.
ಮುಂದಿನ ವಿಷಯ ರಾಜ ಹಂಸಧ್ವಜ. ಅಶ್ವವು ವೈಷ್ಣವ ಶಿಖಾಮಣಿ ಹಂಸಧ್ವಜ ಮಹಾರಾಜನ ನಗರವನ್ನು ಪ್ರವೇಶಿಸಿತು. ಆ ಅರಸನಿಗೆ 7 ಮಂದಿ ತಮ್ಮಂದಿರಿದ್ದರು. ಸುಧನ್ವ, ಸುರಥ, ಸುದರ್ಶನ, ಸುಮನರೆಂಬ ಚತುರ್ಪುತ್ರ ರತ್ನರು, ಶಂಖಲಿಖಿತರೆಂಬ ಪುರೋಹಿತರು, ಸುಮತಿ ಮತ್ತು ಪ್ರಮತಿಯರೆಂಬ ಮಂತ್ರಿಗಳಿದ್ದರು. ಸದ್ಗುಣ ಸಂಪನ್ನನೂ ಪರಮಧಾರ್ಮಿಕನೂ ಆದ ಅರಸನು ತನ್ನ ಒಡ್ಡೋಲಗದಲ್ಲಿರುವಾಗ ಚಾರಕರು ಬಂದು ಅಶ್ವವು ಪುರಪ್ರವೇಶ ಮಾಡಿರುವ ಘಟನೆಯನ್ನು ದೂರಿಟ್ಟರು. ಬಲ್ಬುಳ್ಳವರು ಕಾದುವುದು, ಇಲ್ಲದಿರ್ದೆಡೆ ಕಪ್ಪ ಕಾಣಿಕೆಯನ್ನಿತ್ತು ಅರ್ಜುನನಿಗೆ ಶರಣು ಬರುವುದು ಎನ್ನುವ ಹಣೆಪಟ್ಟಿಯನ್ನು ಓದಿದರು. ಹಂಸಧ್ವಜನಿಗೆ ಧರ್ಮರಾಯನಲ್ಲಿ ಅಭಿಮಾನವಿತ್ತು. ಪಾರ್ಥನು ಶ್ರೀಕೃಷ್ಣನ ಕೃಪಾಕಟಾಕ್ಷಕ್ಕೆ ಒಳಗಾದವನೆನ್ನುವುದರ ಅರಿವಿತ್ತು. ಅರಸನು ಸಭಿಕರನ್ನುದ್ದೇಶಿಸಿ, ಪ್ರಜಾಜನರೇ, ನಮ್ಮ ಸತ್ವ ಪರೀಕ್ಷೆಯ ಕಾಲ ಸಮೀಪಿಸಿದೆ. ದೈವ ಸಂಕಲ್ಪವೋ ಏನೋ, ಹಸ್ತಿನಾವತಿಯ ಅಶ್ವಮೇಧಾಶ್ವವು ನಮ್ಮ ನಗರವನ್ನು ಪ್ರವೇಶಿಸಿದೆ. ನಾವು ಈ ಯಾಗವನ್ನು ಒಪ್ಪಿ ನಮ್ಮ ಕಾಣಿಕೆಯನ್ನಿತ್ತು ಅರ್ಜುನನನ್ನು ಓಲೈಸಬಹುದು ಅಥವಾ ಅದನ್ನು ಕಟ್ಟಿಹಾಕುವುದಕ್ಕೂ ಸ್ವತಂತ್ರರಾಗಿದ್ದೇವೆ. ಶರಣಾಗಿ ಈ ಪಾರ್ಥನನ್ನು ಜೊತೆಗೂಡಿದರೆ ಮುಂದೆ ಯಾಗ ನಿಮಿತ್ತ ಯುದ್ಧವಾಗಲಿರುವ ಇತರ ಮಹಾರಾಜರೊಂದಿಗೆ ಪಾಂಡವರ ಪರವಾಗಿ ಕಾಳಗಕ್ಕೆ ಇಳಿಯಬೇಕಾದೀತು. ಅದರ ಬದಲಾಗಿ ಇಲ್ಲಿಯೇ ರಣಕಣದಲ್ಲಿ ಹೊಯ್ದಾಡುವ. ಧನಂಜಯನನ್ನು ಯುದ್ಧದಲ್ಲಿ ಘಾತಿಸಿದರೆ ಅಥವಾ ಬಂಧಿಸಿದರೆ ಅವನ ಸಹಾಯಕ್ಕೆ ಪಾಂಡವ ಪ್ರಾಣಸಖನಾದ ಶ್ರೀಕೃಷ್ಣ ಬಂದೇ ಬರುತ್ತಾನೆ. ಅವನ ಪಾದಚರಣಗಳಿಂದ ಈ ಚಂಪಕಾವತಿ ನಗರ ಪವಿತ್ರವಾಗಲಿ. ಹೀಗೆ ಮಾಡಲಿಲ್ಲವಾದರೆ ಆ ಮಹಾಮಹಿಮನು ನಮ್ಮ ಈ ಚಂಪಕಾವತಿಗೆ ಆಗಮಿಸುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಭಗೀರಥನು ಗಂಗೆಯನ್ನು ಧರಿತ್ರಿಗಿಳಿಸಿದಂತೆ ನಮ್ಮ ಬಾಹುಬಲದಿಂದ ಭಕ್ತಿಬಲದಿಂದ ಶ್ರೀಕಾಂತನನ್ನು ತರಿಸಿಕೊಳ್ಳುವ ಮಹತ್ಕಾರ್ಯಕ್ಕೆ ಧುಮುಕುವ. ಸತ್ತರೆ ವೀರ ಸ್ವರ್ಗ, ಜಯಿಸಿದರೆ ಭಗವಂತನ ದರ್ಶನವು ನಮ್ಮ ನೆಲದಲ್ಲಿಯೇ ಆಗಲಿದೆ. ಸೇನೆ ಸಿದ್ಧವಾಗಲಿ. ನಾಳೆ ಮುಂಜಾನೆ ಯುದ್ಧ ಪ್ರಾರಂಭವಾಗುವ ಘೋಷಣೆಯಾಗಲಿ. ಸರ್ವರೂ ಬಯಸಿದಂತೆ ಜ್ಯೇಷ್ಠ ಪುತ್ರನಾದ ಸುಧನ್ವನಿಗೆ ಸೇನಾಪತ್ಯ ಪದವಿ ಕೊಡಲ್ಪಟ್ಟಿತು. ರಾಜನಿಂದ ಕಟ್ಟಾಜ್ಞೆ ಹೊರಡಿತು. ಯಾವಾತನು ಮರುದಿವಸ ಪ್ರಾರಂಭವಾಗುವ ಕಾಳಗಕ್ಕೆ ಸಕಾರಣವಿಲ್ಲದೆ ಹಿಂದುಳಿಯುತ್ತಾನೆಯೋ ಅವನನ್ನು ಸಜೀವವಾಗಿ ಕುದಿಯುವ ತೈಲದಲ್ಲಿ ಹಾಕಿ ಸುಡುವುದು ಎನ್ನುವ ಡಂಗುರ ಊರಲ್ಲಿ ಸಾರಲ್ಪಟ್ಟಿತು. ಪಾಂಡವರು ಯುದ್ಧ ಮುಖೇನ ಬಂಧಿಸಲ್ಪಟ್ಟ ಕುದುರೆಯನ್ನು ವಶ ಮಾಡಿಕೊಳ್ಳಬಹುದು, ಅದಲ್ಲದೆ ಅಶ್ವವನ್ನು ಬಿಡಲಾರೆ ಎಂದು ಹಂಸಧ್ವಜನು ಕಿರೀಟಿಗೆ ಚಾರಕರ ಮೂಲಕ ಸಂದೇಶವನ್ನಿತ್ತನು.
ಆಯುಧಗಳ ರಾಶಿಯಿಂದ ಕೂಡಿದ ಬಂಡಿಗಳು, ಮದ ತುಂಬಿದ ಆನೆಗಳು, ಚುರುಕಾಗಿ ಓಡಬಲ್ಲ ಕುದುರೆಗಳು, ಕಂಗೊಳಿಸುವ ರಥಗಳು ಸಂಗ್ರಾಮ ಬಯಲನ್ನು ಸೇರಿದವು. ಸೇನಾಪತಿಯೂ ಯುವರಾಜನೂ ಆದ ಸುಧನ್ವನು ಏರ್ಪಾಡುಗಳನ್ನೆಲ್ಲ ನೋಡಿ ಸಂತಸಪಟ್ಟು ತಾಯಿಯ ಆಶೀರ್ವಾದಕ್ಕೋಸ್ಕರ ಅವಳಲ್ಲಿಗೆ ತೆರಳಿದನು. ಆ ಮಹಾತಾಯಿಯಿಂದ ಆಶೀರ್ವಾದವನ್ನು ಪಡೆದು, ತನ್ನ ತಂಗಿಯಿಂದ ಶುಭಾಶಯವನ್ನು ಪಡೆದು ಜೀವನದ ಅರ್ಧಾಂಗಿಯಾಗಿರುವ ಪ್ರಭಾವತಿಯ ಮನೆಗೆ ಬಂದನು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸೋಣ. ಧನ್ಯವಾದಗಳು.